ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆ ನವೋದಯ ತರಬೇತಿ ಕ್ಲಾಸ್ಗೆ ಸ್ವಾಗತ. ಇವತ್ತು ನಾವು ನವೋದಯದಲ್ಲಿ ಬರುವಂಥ ಗಣಿತ ವಿಷಯದ ಮೂರನೇ ಅಧ್ಯಾಯವನ್ನು ಪ್ರಾರಂಭ ಮಾಡೋಣ. ಮೂರನೇ ಅಧ್ಯಾಯ ಭಾಜ್ಯತೆ ನಿಯಮಗಳು ಹಾಗೂ ಅವಿಭಾಜ್ಯ ಸಂಖ್ಯೆಗಳು. ಸರಿ, ಭಾಜ್ಯತೆ ನಿಯಮಗಳಲ್ಲಿ ನಾವು ಭಾಜ್ಯತೆ ನಿಯಮಗಳನ್ನು ಮೊದಲು ತಿಳ್ಕೋಬೇಕು. ಭಾಜ್ಯತೆ ನಿಯಮಗಳಂದ್ರೆ ಕೊಟ್ಟಂತ ಸಂಖ್ಯೆಗಳು ಯಾವ ಯಾವ ಸಂಖ್ಯೆಗಳಿಂದ ಭಾಗ ಹೋಗ್ತಾ ಇದ್ದಾವೆ ಎಂಬುದನ್ನು ಈ ಒಂದು ಅವಧಿಯಲ್ಲಿ ನಾವು ನೋಡೋಣ. ಸರಿ, ಭಾಜ್ಯತೆ ನಿಯಮಗಳನ್ನು ಇಲ್ಲಿ ನೋಡಿ. ಮೊದಲನೇದಾಗಿ ಎರಡರ ಭಾಜ್ಯತೆಯ ನಿಯಮ. ಈ ಎರಡರ ಬಾಧ್ಯತೆ ನಿಯಮ ಅಂದ್ರೆ ಕೊಟ್ಟಂತ ಸಂಖ್ಯೆ ಎರಡರಿಂದ ಭಾಗ ಹೋಗ್ಬೇಕಾದ್ರೆ ಹೇಗಿರಬೇಕು? ಕೊಟ್ಟಂತ ಸಂಖ್ಯೆ ಹೇಗಿರ್ಬೇಕಪ್ಪ ಅಂದ್ರೆ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ 0, 2, 4, 6, 8 ಇದ್ದರೆ, ಕೊಟ್ಟಂತ ಸಂಖ್ಯೆ ಬಿಡಿ ಸ್ಥಾನದಲ್ಲಿ 0, 2, 4, 6, 8 ಇದ್ದರೆ ಈ ಎಲ್ಲಾ ಸಂಖ್ಯೆಗಳು ಎರಡರಿಂದ ಭಾಗಿಸಲ್ಪಡ್ತಾ ಇದ್ದಾವೆ. ಅಂದ್ರೆ ಕೊಟ್ಟಂತ ಸಂಖ್ಯೆ ಸಮ ಸಂಖ್ಯೆ ಆಗಿರ್ಬೇಕು ಅಥವಾ ಸರಿ ಸಂಖ್ಯೆ ಆಗಿರ್ಬೇಕು. ಆಗ ಅದು ಎರಡರಿಂದ ಭಾಗ ಹೋಗ್ತಾ ಇದೆ. ಒಂದು ಉದಾಹರಣೆಯನ್ನು ನೋಡೋಣ. ಒಂದು ಉದಾಹರಣೆ ನೋಡಿ, 234 ಇದೆ. ಸೊ 234 ಇದು ಎರಡರಿಂದ ಭಾಗ ಹೋಗುತ್ತೆ ಇಲ್ಲೋ ಅಂತ ಟೆಸ್ಟ್ ಮಾಡೋಣ. 234ನ್ನ ಎರಡರಿಂದ ಭಾಗಿಸೋಣ. 2 1 2 ಕಳಿಬೇಕು, 0 ಬಂತು. 3ನ್ನು ಇಳಿಸ್ಕೊಳ್ಳೋಣ. 3ಕ್ಕೆ ಸಂಖ್ಯೆ ಎರಡರ ಬಗ್ಗೆ 2 1 2, 1 ಉಳಿತು. 4ನ್ನು ಇಳಿಸ್ಕೊಳ್ಳೋಣ, 14 ಆಯಿತು. 2 ಇಲ್ಲಿ 14 ಇಲ್ಲಿ ಬರ್ಕೋತೀನಿ. 2 7 14 ಅಂದರೆ 0 ಬಂತು. 2 7 ಅಂದರೆ 117 ಅದರದ್ದು ಭಾಗಲಬ್ಧ ಬಂತು. ಸರಿ, ಅಂದರೆ ಶೇಷ 0 ಉಳಿತು. ಶೇಷ 0 ಉಳಿಬೇಕು, ಅದರಲ್ಲಿ ಭಾಜ್ಯತೆ ನಿಯಮವನ್ನು ಹೊಂದಿದೆ ಅಂತ ಹೇಳ್ತಾ ಇದ್ದೇವೆ. ಸರಿ, ಹಾಗಾದ್ರೆ ಕೊಟ್ಟಂತ ಸಂಖ್ಯೆಗಳು ಸಮ ಸಂಖ್ಯೆಯಾಗಿದ್ದರೆ ಅದು ಎರಡರಿಂದ ಭಾಗ ಹೋಗುತ್ತೆ ಅಂತ ಹೇಳ್ತಾ ಇದೆ. ಯಾವುದೇ ಸಂಖ್ಯೆ ಇರಲಿ, ನಾವು ಬಿಡಿ ಸ್ಥಾನ ಸಂಖ್ಯೆಯನ್ನು ಮಾತ್ರ ನಾವು ನೋಡಬೇಕು. ಬಿಡಿ ಸ್ಥಾನದಲ್ಲಿ ಏನಿರಬೇಕು? ಸಮ ಸಂಖ್ಯೆ ಅಥವಾ 0, 2, 4, 6, 8 ಈ ರೀತಿಯಾಗಿದ್ರೆ ಆ ಸಂಖ್ಯೆ ಎರಡರಿಂದ ಸಂಪೂರ್ಣವಾಗಿ ಭಾಗ ಹೋಗುತ್ತೆ ಅಂತ ಹೇಳ್ತಾ ಇದೆ. ನೆಕ್ಸ್ಟು ಮೂರರ ಭಾಜ್ಯತೆಯ ನಿಯಮ. ಈ ಮೂರರ ಭಾಜ್ಯತೆಯ ನಿಯಮ ಏನ್ ಹೇಳ್ತದಪ್ಪ ಅಂತಂದ್ರೆ ಸಂಖ್ಯೆಯ ಅಂಕಿಗಳ ಮೊತ್ತ, ಯಾವುದೇ ಒಂದು ಸಂಖ್ಯೆ ಕೊಟ್ಟಿರ್ತಾರಲ್ಲ, ಆ ಸಂಖ್ಯೆಯ ಅಂಕಿಗಳ ಮೊತ್ತ ಮೂರರಿಂದ ಭಾಗಿಸಲ್ಪಟ್ಟರೆ ಅಥವಾ ಮೂರರಿಂದ ಭಾಗ ಹೋದ್ರೆ ಅಥವಾ ಮೂರ ಮಗ್ಗಿಯಲ್ಲಿ ಇದ್ರೆ ಆ ಸಂಖ್ಯೆ ಮೂರರಿಂದ ಭಾಗಿಸಲ್ಪಡ್ತದೆ ಅಂತ ಹೇಳ್ತಾ ಇದ್ದೇವೆ. ಒಂದು ಉದಾಹರಣೆ ನೋಡಿ, ನೀವು ತಮಗೆ ಗೊತ್ತಾಗುತ್ತೆ. 135, ಇದು 135 ಈ ಸಂಖ್ಯೆ ಇದೆಯಲ್ಲ, ಇದರ ಅಂಕೆಗಳ ಮೊತ್ತ, ಇದರ ಅಂಕೆಗಳ ಅಂತಂದ್ರೆ 1 + 3 + 5 ಮಾಡಬೇಕು. ಇವು ಅಂಕೆಗಳನ್ನು ಕೂಡಿಸ್ಬೇಕು, ಮೊತ್ತ ಮಾಡಬೇಕು. 1 3 5 1 3 4 4 5 9. 9 ಅನ್ನೋದು ಮೂರರ ಅಪವರ್ತ್ಯ ಅಥವಾ ಮೂರರಿಂದ ಭಾಗಿಸಲ್ಪಡುತ್ತಾ? ಸರಿ, ಮೂರರಿಂದ ಭಾಗಿಸಲ್ಪಡುತ್ತೆ. 9ನ್ನ ಮೂರಿಂದ ಭಾಗಿಸಿ ನೋಡಿ, 3 3 9 ಭಾಗಿಸಲ್ಪಡ್ತದೆ ಅಥವಾ ಮೂರರ ಅಪವರ್ತ್ಯವಾಗಿರ್ಬೇಕು, ಅಂದ್ರೆ ಮೂರರ ಮಗೆಯಲ್ಲಿ ಬರಬೇಕು. ಹೀಗಿದ್ರೆ ಅದು ಮೂರರಿಂದ ಭಾಗ ಹೋಗುತ್ತೆ ಅಂತ ಹೇಳ್ತಾ ಇದ್ದೇವೆ. ಸರಿ, ಇನ್ನೊಂದು ಉದಾಹರಣೆ ನೋಡಿ.
ಒಂದು 10,054. ಈ ಸಂಖ್ಯೆ ಹೋಗುತ್ತೆ ಇಲ್ವೋ ಅಂತ ಟೆಸ್ಟ್ ಮಾಡಿ. ಹೋಗುತ್ತೆ ಇಲ್ವೋ ಅಂತ ಟೆಸ್ಟ್ ಮಾಡೋಕೆ ಏನು ಮಾಡಬೇಕು? ಕೂಡಿಸಿ ನೋಡಬೇಕು. 1 + 0 + 0 + 5 + 4, 1 5 6, 6 4 10, 10 3 ಅಪವರ್ತ್ಯ ಅಲ್ಲ. ಹೀಗಾಗಿ ಇದು 3ರಿಂದ ಭಾಗಿಸಲ್ಪಡಲ್ಲ. ಇದು ಗೊತ್ತಿರಲಿ. ನೆಕ್ಸ್ಟ್ ಇನ್ನೊಂದು ಸಂಖ್ಯೆ ನೋಡಿ, ಉದಾಹರಣೆ. ಇದು ಭಾಗಿಸಲ್ಪಡಲ್ಲ, 3 ಅಪವರ್ತ್ಯ ಅಲ್ಲ, 10 3 ಮಗ್ಗಿಯಲ್ಲಿ ಭಾಗ ಹೋಗಲ್ಲ. ಹಾಗಾದ್ರೆ ಇದು 3ರ ಭಾಜ್ಯತೆ ನಿಯಮವನ್ನು ಹೊಂದಿಲ್ಲದಂತ ಸಂಖ್ಯೆ. ಸರಿ, ಇದು 3ರ ಭಾಜ್ಯತೆ ನಿಯಮ ಹೊಂದಬೇಕಾದ್ರೆ ಬಿಡಿ ಸ್ಥಾನದಲ್ಲಿರಬೇಕಾದಂತ ಅಥವಾ ಬಿಡಿ ಸ್ಥಾನಕ್ಕೆ ಕಳೆಯಬೇಕಾದ ಸಂಖ್ಯೆ ಎಷ್ಟು, ಕನಿಷ್ಠ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಇದರಲ್ಲಿ ಒಂದನ್ನು ಕಳೆದ್ರೆ ಇಲ್ಲಿ 53 ಮಾಡಬೇಕು. 53 ಆದ್ರೆ ಏನಾಗುತ್ತೆ? ಅದು 3ರಿಂದ ಭಾಗ ಹೋಗುತ್ತೆ. ಅಥವಾ ಕೂಡಿಸಬೇಕಾದಂತ ಕನಿಷ್ಠ ಸಂಖ್ಯೆ ಎಷ್ಟಂದ್ರೆ ಇದು 10 ಬಂದಿದೆ ಅಲ್ಲ, 12 ಆಗ್ಬೇಕು. 12 ಆಗ್ಬೇಕಾದ್ರೆ ಎಷ್ಟು ಕೂಡಿಸ್ಬೇಕು? 4ಕ್ಕೆ 2 ಸೇರಿಸ್ಬೇಕು. ಈ ರೀತಿಯಂತ ಲೆಕ್ಕಗಳು ಬರ್ತಾ ಇದ್ದಾವೆ. ನಾವು ನೆಕ್ಸ್ಟ್ ನೋಡೋಣ. ಇಲ್ಲಿ ನೋಡಿ, ಇನ್ನೊಂದು ಉದಾಹರಣೆ ನೋಡಿ. 3450 50. ಸೊ ಇದು 3ರಿಂದ ಭಾಗ ಹೋಗುತ್ತಾ? ಟೆಸ್ಟ್ ಮಾಡಿ. 3 + 4 + 5 + 0, 3 4 7, 7 5 12, 12 3 ಅಪವರ್ತ್ಯ ಹೌದಾ? ಸರಿ, ಹಾಗಾದ್ರೆ 3 ಮಗ್ಗಿಯಲ್ಲಿ 12 ಇದೆ. ಹಾಗಾದ್ರೆ ಈ ಕೊಟ್ಟಂತ ಸಂಖ್ಯೆ 3450 ಅನ್ನೋದು 3ರಿಂದ ಭಾಗಿಸಲ್ಪಡುತ್ತೆ ಅಂತ ಹೇಳ್ತಾ ಇದ್ದೇವೆ. ಅಂದ್ರೆ ಮೂರರ ಭಾಜ್ಯತೆ ನಿಯಮವನ್ನು ಹೊಂದಿರ್ಬೇಕಾದ್ರೆ ಏನ್ ಮಾಡಬೇಕು? ಸಂಖ್ಯೆಯ ಅಂಕೆಗಳನ್ನ ಕೂಡಿಸಿ ನೋಡ್ಬೇಕು. ಆ ಮೊತ್ತ ಏನಾಗಿರ್ಬೇಕು? 3ರ ಅಪವರ್ತ್ಯವಾಗಿರ್ಬೇಕು. ಅಂದ್ರೆ 3 ಮಗ್ಗಿಯಲ್ಲಿ ಬರಬೇಕು. ಹೀಗಾಗಿ ಬಂದ್ರೆ ಅದನ್ನು 3 ಭಾಜ್ಯತೆ ನಿಯಮ ಹೊಂದಿದೆ ಅಂತ ನಾವು ಹೇಳ್ತಾ ಇದ್ದೇವೆ. ನೆಕ್ಸ್ಟ್ ನೋಡಿ, ಈ 2ರ ಭಾಜ್ಯತೆ ನಿಯಮ ಮತ್ತು 3 ಭಾಜ್ಯತೆ ನಿಯಮವನ್ನು ನಾವು ಅರ್ಥೈಸ್ಕೊಂಡಿದ್ದೀವಿ. ನೆಕ್ಸ್ಟ್ 6ರ ಭಾಜ್ಯತೆ ನಿಯಮ. ಏನಪ್ಪ ಇವರು ಒಮ್ಮೆಗೆ 6ಕ್ಕೆ ಹೋಗಿದ್ರು ಅಂತ ಅನ್ಕೋಬೇಡಿ, 4 ಬಿಟ್ಟು ಹೋದ್ರಲ್ಲ, 5 ಬಿಟ್ಟು ಹೋದ್ರಲ್ಲ ಅಂತ ಅನ್ಕೋಬೇಡಿ. ಇಲ್ಲಿ 6ರ ಭಾಜ್ಯತೆ ನಿಯಮ ಒಂದು ವಿಶೇಷತೆ ಇದೆ. ಏನಪ್ಪಾ ಅಂದ್ರೆ ಯಾವ ಸಂಖ್ಯೆ 2ರಿಂದ ಭಾಗಿಸಲ್ಪಡುತ್ತೋ ಮತ್ತು 3ರಿಂದ ಭಾಗಿಸಲ್ಪಡುತ್ತೋ, ಅಂದ್ರೆ 2ರ ಭಾಜ್ಯತೆ ನಿಯಮ ಹಾಗೂ 3ರ ಭಾಜ್ಯತೆ ನಿಯಮ ಹೊಂದಿರುವಂತಹ ಸಂಖ್ಯೆಗಳು ಮಾತ್ರ ಏನಾಗಿರ್ತವೆ? 6ರಿಂದ ಭಾಗಿಸಲ್ಪಡ್ತಾ ಇದ್ದಾವೆ. ಹಾಗಾದ್ರೆ 2ರ ಭಾಜ್ಯತೆ ನಿಯಮ ಹೊಂದಿರಬೇಕಾದ್ರೆ ಸಮಸಂಖ್ಯೆ ಆಗಿರ್ಬೇಕು. 3ರ ಭಾಜ್ಯತೆ ನಿಯಮವನ್ನು ಹೊಂದಿರಬೇಕಾದ್ರೆ ಆ ಸಂಖ್ಯೆ ಏನಾಗಿರ್ಬೇಕು? ಅಂಕೆಗಳ ಮೊತ್ತ 3 ಅಪವರ್ತವಾಗಿರ್ಬೇಕು ಅಲ್ವಾ? ಸರಿ, ಹಾಗಾದ್ರೆ ಒಂದು ಉದಾಹರಣೆ ನೋಡಿ. ಈ ಎರಡು ನಿಯಮಗಳನ್ನು ಪಾಲಿಸಿದ್ರೆ ಅವರು 6ರ ಭಾಜ್ಯತೆ ನಿಯಮವನ್ನು ಹೊಂದಿರ್ತದೆ. ಹೀಗಾಗಿ 2ರ ಭಾಜ್ಯತೆ ನಿಯಮ, 3ರ ಭಾಜ್ಯತೆ ನಿಯಮ, 3 2 6, 6 ಭಾಜ್ಯತೆ ನಿಯಮ ಬರ್ತಾ ಇದೆ. ಸಮಸಂಖ್ಯೆಯಾಗಿದ್ದು 3ರ ಅಪವರ್ತವಾಗಿರ್ಬೇಕು. ಉದಾಹರಣೆ ಒಂದೇ ನೋಡಿ, 8040. 8040 2ರ ಭಾಜ್ಯತೆ ನಿಯಮ ಹೊಂದಿರ್ಬೇಕಾದ್ರೆ ಸಮಸಂಖ್ಯೆ ಇದೆ, ಬಿಡಿ ಸ್ಥಾನದಲ್ಲಿ 0 ಇದೆ. 3 ಭಾಜ್ಯತೆ ನಿಯಮ ಹೊಂದಿರ್ಬೇಕಾದ್ರೆ ಇವ್ನು ಕೂಡಿಸಿ ನೋಡ್ಬೇಕು. 8ಕ್ಕೆ 0 ಕೂಡಿಸಿದ್ರೆ 8, 8ಕ್ಕೆ 4 ಕೂಡಿಸಿದ್ರೆ 12, 12ಕ್ಕೆ 0 ಕೂಡಿಸಿದ್ರೆ 12. 12 ಅನ್ನೋದು ಬಂತು 3ರ ಅಪವರ್ತವಾಗಿದೆ. ಹಾಗಾಗಿ 6ರಿಂದ ಸಂಪೂರ್ಣವಾಗಿ ಭಾಗ ಹೋಗುತ್ತೆ. ಇದು ಭಾಗ ಹೋಗುತ್ತೆ ಇಲ್ಲ ಅಂತ ಟೆಸ್ಟ್ ಮಾಡೋಣ. 8040 6ರಿಂದ ಭಾಗಿಸೋಣ. ಡೈರೆಕ್ಟಾಗಿ ಭಿನ್ನರಾಶಿ ರೂಪದಲ್ಲಿ ಹಚ್ಕೊಂಡು ಭಾಗಿಸೋಣ.
6 1 6, 6 1 6, 8ಕ್ಕೆ ಸಮೀಪರಂಗ ಆರಂಭವಾಗಿ 2 ಉಳಿತು 20 ಆಯಿತು. 6 3 18, 18 ಹೋಯ್ತಿ 20ರಲ್ಲಿ 2 ಉಳಿತು 24 ಆಯಿತು. 6 4 24, ಇದೊಂದು 0, 1340 ಶೇಷ ಉಳಿಯಲ್ಲ. ಹಾಗಾದರೆ ಇದು 6ರಿಂದ ಸಂಪೂರ್ಣವಾಗಿ ಭಾಗ ಹೋಯ್ತು. 6ರಿಂದ ಸಂಪೂರ್ಣವಾಗಿ ಭಾಗ ಹೋಗಬೇಕಾದ್ರೆ ಸಮಸಂಖ್ಯೆಯಾಗಿದ್ದು ಕೊಟ್ಟಂತ ಸಂಖ್ಯೆಯ ಅಂಕೆಗಳ ಮೊತ್ತ 3ರ ಅಪವರ್ತ್ಯವಾಗಿರಬೇಕು ಅಥವಾ 2ರ ಮತ್ತು 3 ಬಾಧ್ಯತೆ ನಿಯಮಗಳನ್ನು ಹೊಂದಿರಬೇಕು. ಅಂದ್ರೆ ಅದು 6ರಿಂದ ಭಾಗ ಹೋಗುತ್ತೆ ಅಂತ ಹೇಳ್ತಾ ಇದೆ. ನೆಕ್ಸ್ಟ್ ಇನ್ನೊಂದು ಉದಾಹರಣೆ ನೋಡಿ. 7542. 7542 ಇದು ಸಮಸಂಖ್ಯೆ ಇದೆ, 2 ಬಾಧ್ಯತೆ ನಿಯಮವನ್ನು ಹೊಂತು 3 ಹೊಂದಿರಬೇಕಾದ್ರೆ ಅಷ್ಟು ಕೂಡಿಸಿ ನೋಡೋಣ. 7 ಇದು 12, 12 4 16, 16 2 18, 18 ಅನ್ನೋದು 3ರ ಅಪವರ್ತಿ ಹೌದಾ? 3 6 18 ಹೌದು. ಹಿಂಗಾಗಿ ಇದು 6ರ ಬಾಧ್ಯತೆ ನಿಯಮವನ್ನು ಹೊಂದಿದೆ ಅಂತ ಹೇಳ್ತಾ ಇದೆ. ನೆಕ್ಸ್ಟ್ ನೋಡಿ, 4ರ ಬಾಧ್ಯತೆಯ ನಿಯಮ. 4ರ ಬಾಧ್ಯತೆಯ ನಿಯಮವನ್ನು ಹೊಂದಬೇಕಾದ್ರೆ ನೋಡಿ, ಸಂಖ್ಯೆಯ ಕೊನೆಯ 2 ಅಂಕಿಗಳಿಂದಾದ ಸಂಖ್ಯೆಯು, ಯಾವುದೇ ಒಂದು ಸಂಖ್ಯೆ ಕೊಟ್ಟಿರ್ತಾರೆ, ಸಂಖ್ಯೆ ಕೊನೆಗೆ ತೆಗೆದುಕೊಳ್ಬೇಕು, ಬಿಡಿ ಸ್ಥಾನ ಮತ್ತು ಹತ್ತರ ಸ್ಥಾನ. ಅಂಕೆಗಳಿಂದ ಆದ ಸಂಖ್ಯೆಯು 4ರಿಂದ ಭಾಗಿಸಲ್ಪಟ್ಟರೆ ಅಥವಾ 4ರ ಅಪವರ್ತ್ಯವಾಗಿದ್ದರೆ ಆ ಸಂಖ್ಯೆಯು 4ರಿಂದ ಭಾಗ ಹೋಗುತ್ತದೆ ಅಂತ ಹೇಳ್ತಾ ಇದೆ. ಒಂದು ಉದಾಹರಣೆ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. 10,648. ಈ 10,648ರಲ್ಲಿ ಒಂದು ಸಂಖ್ಯೆ ಕೊಟ್ಟಿದ್ದಾರೆ. ಇದರಲ್ಲಿ ಏನ್ ತೆಗೆದುಕೊಳ್ಳ ಅಂದ್ರೆ ಕೊನೆಯ 2 ಅಂಕಿಗಳನ್ನ ಅಥವಾ ತೆಗೆದುಕೊಳ್ಬೇಕು. 8 4 ಮತ್ತು 8 ಅಂದ್ರೆ 48 ಆಯ್ತು. ಇದು 4ರಿಂದ ಭಾಗಿಸಲ್ಪಟ್ರೆ, ಈ 2 ಅಂಕಿಗಳು 4ರಿಂದ ಭಾಗಿಸಲ್ಪಟ್ರೆ ಪೂರ್ಣ ಸಂಖ್ಯೆ 4ರಿಂದ ಭಾಗ ಹೋಗುತ್ತೆ ಅಂತ ಹೇಳ್ತೀವಿ. ಇವೆರಡನ್ನ ನಾವು ನೋಡ್ಕೋಬೇಕು ಅಥವಾ 4ರ ಅಪವರ್ತವಾಗಿರ್ಬೇಕು. 48ನ್ನ 4ರಿಂದ ಭಾಗಿಸಿ ನೋಡೋಣ. 4 1 4, 4 1 4, 4 2 8, ಉತ್ತರ 12 ಬಂತು. ಭಾಗಿಸಲ್ಪಡುತ್ತೆ. ಹಾಗಾದ್ರೆ ಇದು 4ರಿಂದ ಭಾಗ ಹೋಗುತ್ತೆ ಅಂತ ಹೇಳ್ತಾ ಇದ್ದೇವೆ. ನೆಕ್ಸ್ಟ್ ಇನ್ನೊಂದು ಉದಾಹರಣೆ ನೋಡೋಣ. 8504. ಇಲ್ಲಂತೂ ಕೊನೆಗೆ 0 ಹಾಕಿದ್ರೆ 4ರಿಂದ ಹೋಗುತ್ತೆ. 512. ಕೊನೆಗೆ ನೋಡೋಣ 12. 12ನ್ನು ಭಾಗಿಸಿ ನೋಡಿ, ಭಾಗಾಕಾರ ಮಾಡೋಣ ಅಥವಾ 6 ಭಿನ್ನರಾಶಿ ರೂಪದಲ್ಲಿನೂ ಮಾಡ್ಬೋದು. 4ರಿಂದ ಭಾಗಿಸಿ 4 3 12, 0 ಬಂತು. ಹಾಗಾದ್ರೆ ಈ ಕೊಟ್ಟಂತ ಸಂಖ್ಯೆ 8512 ಸಂಪೂರ್ಣವಾಗಿ 4ರಿಂದ ಭಾಗ ಹೋಗುತ್ತೆ ಅಂತ ನಾವು ಹೇಳ್ತಾ ಇದ್ದೇವೆ. ಸೊ ಈ ರೀತಿಯಾಗಿ ಏನು ಮಾಡ್ಬೇಕಪ್ಪ ಅಂತಂದ್ರೆ ಭಾಜ್ಯತೆ ನಿಯಮಗಳನ್ನು ಅರ್ಥೈಸ್ಕೊಳ್ಬೇಕು. ನೆಕ್ಸ್ಟು ಇಲ್ಲಿ ನೋಡಿ, ನೆಕ್ಸ್ಟು ಎಂಟರ ಭಾಜ್ಯತೆ ನಿಯಮ. ಈಗ ನೆಕ್ಸ್ಟು ನಾಲ್ಕರ ಭಾಜ್ಯತೆ ನಿಯಮವನ್ನು ನಾವು ಮುಗಿಸಿದ್ವಿ. ಡೈರೆಕ್ಟ್ ಎಂಟರ ಭಾಜ್ಯತೆ ನಿಯಮಕ್ಕೆ ನಾವು ಹೋಗೋಣ. ಯಾಕಂದ್ರೆ ನಾಲ್ಕರ ಭಾಜ್ಯತೆ ನಿಯಮದಂತೆ ಇವು ಎಂಟರ ಭಾಜ್ಯತೆ ನಿಯಮ ಇದೆ. ಇಲ್ಲಿ ಏನ್ ಮಾಡಬೇಕಪ್ಪ ಅಂದ್ರೆ ಸಂಖ್ಯೆಯ ಅಥವಾ ಕೊಟ್ಟ ಸಂಖ್ಯೆಯ ಕೊನೆಯ ಮೂರು ಅಂಕಿಗಳಿಂದ ಆದ ಸಂಖ್ಯೆ, ಕೊನೆಯ ಮೂರು ಅಂಕಿಗಳಿಂದಾದ ಸಂಖ್ಯೆ ಎಂಟರಿಂದ ಭಾಗಿಸಲ್ಪಟ್ಟರೆ ಆ ಸಂಖ್ಯೆ ಎಂಟರಿಂದ ಭಾಗ ಹೋಗುತ್ತದೆ. ನೋಡಿ, ಸಂಖ್ಯೆಯ ಕೊನೆಯ ಮೂರು ಅಂಕಿಗಳಿಂದಾದ ಸಂಖ್ಯೆ ಎಂಟರಿಂದ ಭಾಗಿಸಲ್ಪಟ್ಟರೆ ಆ ಸಂಖ್ಯೆ ಎಂಟರಿಂದ ಭಾಗ ಹೋಗುತ್ತದೆ ಅಂತ ಉದಾಹರಣೆ ನೋಡಿ. 1408. ಎಂಟರ ಭಾಜ್ಯತೆ ನಿಯಮ, ಸಂಖ್ಯೆಯ ಕೊನೆಯ ಮೂರು ಅಂಕೆಗಳಿಂದ ಆದ ಸಂಖ್ಯೆ ಎಂಟರಿಂದ ಭಾಗಿಸಲ್ಪಟ್ಟರೆ ಆ ಸಂಖ್ಯೆ ಎಂಟರಿಂದ ಭಾಗ ಹೋಗುತ್ತದೆ ಅಂತ ಐತೆ. ಸೊ ಇಲ್ಲಿ ನೋಡಿ, 1408 ಇದೆ. ಈ 1408 ಎಂಟರಿಂದ ಭಾಗಿಸ್ಬೇಕಾದ್ರೆ ಕೊನೆಯ ಮೂರು ಅಂಕೆಗಳನ್ನು ಮಾತ್ರ ತೆಗೆದುಕೊಳ್ಬೇಕು. ಅಂದ್ರೆ ಬಿಡಿ 10 100 408 408 ಎಂಟರಿಂದ ಭಾಗಿಸಿ, ಭಾಗದಿಂದ ಭಾಗಿಸೋಣ. 8 ಅಂದರೆ 8, 8 ಬಗ್ಗೆ ಇಲ್ಲಿ ನಾಲ್ಕಿಲ್ಲ 40 ಕೊಡೋಣ. 8 5 40, 8 ಅಂದರೆ 8, ಅಂದರೆ ಸಂಪೂರ್ಣವಾಗಿ ಭಾಗ ಹೋಯಿತು ಅಂತ ಅರ್ಥ. ಸೊ ಈ ರೀತಿಯಾಗಿ ಕೇವಲ ಮೂರು ಅಂಕಿಗಳನ್ನು, ಎಷ್ಟೇ ದೊಡ್ಡ ಸಂಖ್ಯೆ ಇದ್ದರೂ ಮೂರು ಅಂಕಿಗಳನ್ನು ಮಾತ್ರ ತೆಗೆದುಕೊಂಡು ನಾವು ಟೆಸ್ಟ್ ಮಾಡಿದಾಗ ಅದೇನಾದರೂ ಸಂಪೂರ್ಣವಾಗಿ ಭಾಗ ಹೋದರೆ, ಅಂದರೆ ಶೇಷ 0 ಉಳಿಬೇಕು. ಭಾಗಾಕಾರ ಮಾಡಿ ನೋಡಬೇಕು, ಶೇಷ 0 ಉಳಿದ್ರೆ ಅದು ಎಂಟರಿಂದ ಭಾಗ ಹೋಗುತ್ತೆ ಅಂತ ಹೇಳ್ತಾ ಇದೆ. ನೆಕ್ಸ್ಟು ಇದು ನಾಲ್ಕರ ನಿಯಮದಂತೆ ಎಂಟರ ನಿಯಮ ಇದೆ. ನಾಲ್ಕರ ನಿಯಮದಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಬಿಡಿ ಮತ್ತು ಹತ್ತರ ಸ್ಥಾನವನ್ನು ಮಾತ್ರ ನೋಡ್ತಾ ಇದ್ದೀವಿ, ಕೊನೆಯ ಎರಡು ಅಂಕೆಗಳನ್ನು. ಇಲ್ಲಿ ಎಂಟರ ಭಾಜ್ಯತೆ ನಿಯಮದಲ್ಲಿ ಕೊನೆಯ ಮೂರು ಅಂಕೆಗಳನ್ನು ಮಾತ್ರ ಏನಪ್ಪ ಅಂದ್ರೆ ನಾವು ತೆಗೆದುಕೊಂಡು ಭಾಗಾಕಾರ ಮಾಡಿ ನೋಡಬೇಕಾಗತ್ತೆ. ಸೊ ಐದರ ಭಾಜ್ಯತೆ ನಿಯಮ ನೋಡಿ. ಐದರ ಭಾಜ್ಯತೆ ನಿಯಮ ಅಂದ್ರೆ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಯಾವುದೇ ಸಂಖ್ಯೆ ಇರಲಿ, ಆ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ 0, 0, 0 ಅಥವಾ 5 ಇದ್ದರೆ ಆ ಸಂಖ್ಯೆ ಐದರಿಂದ ಪೂರ್ಣವಾಗಿ ಭಾಗಿಸಲ್ಪಡ್ತಾ ಇದೆ, ಪೂರ್ಣವಾಗಿ ಭಾಗ ಹೋಗ್ತಾ ಇದೆ. ಉದಾಹರಣೆ ನೋಡಿ, 10,565, ಬಿಡಿ ಸ್ಥಾನದಲ್ಲಿ 5 ಇದೆ, ಇದು ಐದರಿಂದ ಸಂಪೂರ್ಣವಾಗಿ ಭಾಗ ಹೋಗ್ತಾ ಇದೆ. ಇನ್ನೊಂದು ಉದಾಹರಣೆ ನೋಡೋಣ. 8,430, ಬಿಡಿ ಸ್ಥಾನದಲ್ಲಿ 0 ಇದೆ. ಬಿಡಿ ಸ್ಥಾನದಲ್ಲಿ 0 ಮತ್ತು 5 ಇದ್ದರೆ ಅದು ಐದರಿಂದ ಸಂಪೂರ್ಣವಾಗಿ ಭಾಗಿಸಲು ಹೋಗುತ್ತೆ, ಭಾಗ ಹೋಗುತ್ತೆ ಅಂತ ಹೇಳ್ತಾ ಇದ್ದೇವೆ. ಇದು ಐದರ ನಿಯಮ. ಸೊ ಐದರ ಭಾಜ್ಯತೆ ನಿಯಮದ ಹಾಗೆ ಹತ್ತರ ಭಾಜ್ಯತೆ ನಿಯಮ ಇದೆ. ಇದು ಅತ್ಯಂತ ಸರಳ ಇದೆ. ನೆಕ್ಸ್ಟ್ ಹತ್ತರ ಭಾಜ್ಯತೆ ನಿಯಮ ಏನಿದೆಪ್ಪ ಅಂದ್ರೆ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ 0 ಇದ್ರೆ ಮಾತ್ರ ಏನಪ್ಪಾ ಅಂದ್ರೆ 10ರಿಂದ ಭಾಗ ಹೋಗ್ತಾ ಇದೆ. ಉದಾಹರಣೆ ನೋಡಿ, ಸಂಖ್ಯೆ ಬಿಡಿ ಸ್ಥಾನದಲ್ಲಿ ಏನಿರ್ಬೇಕು? ಕೇವಲ 0 ಇರಬೇಕು. 3850 ಸಂಖ್ಯೆ ಬಿಡಿ ಸ್ಥಾನದಲ್ಲಿ 0 ಇದೆ. 7390 ಸಂಖ್ಯೆ ಬಿಡಿ ಸ್ಥಾನದಲ್ಲಿ 0 ಇದೆ. 15,670 ಬಿಡಿ ಸ್ಥಾನದಲ್ಲಿ 0 ಇದೆ. 34,960 ಸಂಖ್ಯೆ ಬಿಡಿ ಸ್ಥಾನದಲ್ಲಿ 0 ಇದೆ. ಸೊ ಈ ರೀತಿಯಾಗಿ ಸಂಖ್ಯೆ ಬಿಡಿ ಸ್ಥಾನದಲ್ಲಿ 0 ಇದ್ರೆ ಮಾತ್ರ ಅದು 10ರಿಂದ ಭಾಗಿಸಲ್ಪಡ್ತಾ ಇದೆ. 0 ಇರದೇ ಇದ್ರೆ ಅದು ಭಾಗಿಸಲ್ಪಡುವುದಿಲ್ಲ, 10ರಿಂದ ಭಾಗ ಹೋಗುವುದಿಲ್ಲ. ನೆಕ್ಸ್ಟ್ ನೋಡಿ, 7ರ ಭಾಜ್ಯತೆ ನಿಯಮವನ್ನು ನೋಡೋಣ. 7ರ ಭಾಜ್ಯತೆ ನಿಯಮ ಏನು ಹೇಳ್ತಾ ಇದೆ ನೋಡಿ, ಬಹಳ ಚೆನ್ನಾಗಿದೆ ಇದು. ಸಂಖ್ಯೆಯ ಕೊನೆಯ ಅಂಕಿಯನ್ನು ಮಾತ್ರ ತೆಗೆದುಕೊಳ್ಬೇಕು. ಕೊನೆಯ ಅಂಕಿಯನ್ನು ಅದನ್ನು ಡಬಲ್ ಮಾಡಬೇಕು. ಎರಡರಷ್ಟನ್ನು ಮಾಡಿದಾಗ ಅದರ ಹಿಂದಿನ ಅಂಕೆಯ ವ್ಯತ್ಯಾಸಕ್ಕೆ 0 ಬರಬೇಕು. ಅಂದ್ರೆ ನಾವು ಡಬಲ್ ಮಾಡಿದಾಗ ಅದನ್ನು ಹಿಂದಿನ ಸಂಖ್ಯೆಗೆ ಏನಪ್ಪಾ ಅಂದರೆ ಕಳೀಬೇಕು. ಎಷ್ಟು ಅಂಕಿಗಳು ಇರ್ತಾ ಇದೆ ಹಿಂದ್ಗಡೆಗೆ ಎಲ್ಲದರಲ್ಲಿ ಏನಪ್ಪಾ ಅಂತಂದ್ರೆ ಅದನ್ನು ಕಳೆದಾಗ ಅದು ಎಷ್ಟು ಬರಬೇಕು? 0 ಬರಬೇಕು. ಅಥವಾ ಆ ಒಂದು ಅಂಕೆ ಇರ್ತದಲ್ಲ ಅದು 7ರಿಂದ ಭಾಗಿಸಲ್ಪಡಬೇಕು. ಅದು 7ರಿಂದ ಭಾಗಿಸಲ್ಪಟ್ರೆ ಅದು ಏನಪ್ಪಾ ಅಂದ್ರೆ ಸಂಪೂರ್ಣವಾಗಿ 7ರಿಂದ ಭಾಗ ಹೋಗುತ್ತದೆ ಅಂತ ಹೇಳ್ತಾ ಇದ್ದೇವೆ. ಸರಿಯಾ? ಹಾಗಾದ್ರೆ ಇಲ್ಲಿ ನೋಡೋಣ, 511 ಇದೆ. ಉದಾಹರಣೆ 511, ಇದು ಕೊನೆಯ ಅಂಕೆ ಯಾವುದು? ಒಂದಿದೆ. ಇದರ ಡಬಲ್ ಎಷ್ಟಾಯಿತು? 2 ಆಯಿತು. ಸರಿ, ಈ ಎರಡನ್ನ ಇಲ್ಲಿ ಹಿಂದೆ ಉಳಿದಿರುವಂಥದ್ದು ಅಂಕಿಗಳ ಸಂಖ್ಯೆ ಎಷ್ಟಾಯಿತು? 51 ಇದೆ. 51ರಲ್ಲಿ 2ನ್ನು ನಾವು ಕಳಿಬೇಕು. ಎಷ್ಟು ಉಳಿತು? 49 ಉಳಿತು. ಈ 49 7ರಲ್ಲಿ ಭಾಗ ಹೋಗುತ್ತಾ? ಹೋಗುತ್ತೆ. ಹಾಗಾದ್ರೆ ಏನಪ್ಪಾ ಅಂತಂದ್ರೆ ಇದು 7ರ ಬಾಧ್ಯತೆ ನಿಯಮವನ್ನು ಹೊಂದಿದೆ ಅಂತ ನಾವು ಹೇಳ್ತಾ ಇದ್ದೇವೆ. 7 7 49. ಅದೇ ರೀತಿಯಾಗಿ ಇನ್ನೊಂದಿದೆ ನೋಡಿ, 3563. ಇದರಲ್ಲಿ ಕೊನೆಯ ಅಂಕೆ ಯಾವುದು? 3. 3 ಡಬಲ್ ಎಷ್ಟು? 6. ಸೊ ಈ 6ನ್ನ 3563 356 ಅಷ್ಟೇ ತೆಗೆದುಕೊಳ್ಬೇಕು. ಯಾಕಂದ್ರೆ ನಾವು 3ನ್ನು ಡಬಲ್ ಮಾಡಿರ್ತೀವಿ, ಅದರ ಹಿಂದಿನ ಅಂಕಿಗಳನ್ನ ಮಾತ್ರ ತೆಗೆದುಕೊಳ್ಬೇಕು. 6ನ್ನ ಕಳಿಬೇಕು. 0 5 3. 350ನ್ನು 7ರಿಂದ ಭಾಗಿಸೋಣ. ಇಲ್ಲಿ ನೋಡಿ, 7ರಿಂದ ಭಾಗಿಸೋಣ. 7 5 35, 0 ಉಳಿತು. ಈ 0 ಇಳಿಸೋಣ. 2ರಲ್ಲಿ 0 ಇಲ್ಲ, 10ರಿಂದ 0. ಇದು 7ರಿಂದ ಪೂರ್ಣವಾಗಿ ಭಾಗವಾಯಿತು. ಅಂದರೆ ಸಂಖ್ಯೆಯ ಕೊನೆಯ ಅಂಕೆಯನ್ನು 2ರಷ್ಟು ಮಾಡಬೇಕು. 2ರಷ್ಟು ಮಾಡಿ ಹಿಂದಿನ ಅಂಕಿಗಳಲ್ಲಿ ಕಳೆದಾಗ ಅದು 0 ಬರಬೇಕು. ಇಲ್ಲದಿದ್ರೆ ಸಂಖ್ಯೆಯ ಕೊನೆಯ ಅಂಕೆ 2ರಷ್ಟನ್ನು ಅದರ ಹಿಂದಿನ ಅಂಕೆಯ ವ್ಯತ್ಯಾಸ ಮಾಡಿದಾಗ 0 ಬರಬೇಕು ಅಥವಾ 7ರಿಂದ ಭಾಗಿಸಲ್ಪಡುತ್ತಾ ಇರಬೇಕು. ಅಂದಾಗ ಮಾತ್ರ ಆ ಕೊಟ್ಟಂತೆ ಎಷ್ಟೇ ದೊಡ್ಡ ಸಂಖ್ಯೆ ಇದ್ರೂ 7ರಿಂದ ಸಂಪೂರ್ಣವಾಗಿ ಭಾಗ ಹೋಗ್ತದೆ ಅಂತ ಹೇಳ್ತೀವಿ. ಇದನ್ನು ನಾವು 7ರ ಬಾಧ್ಯತೆ ನಿಯಮ ಅಂತ ಹೇಳ್ತಾ ಇದ್ದೇವೆ.
ಈಗ 9ರ ಭಾಜ್ಯತೆ ನಿಯಮವನ್ನು ನೋಡೋಣ. 9ರ ಭಾಜ್ಯತೆ ನಿಯಮ 3ರ ಭಾಜ್ಯತೆ ನಿಯಮದಂತೆ. 3ರ ಭಾಜ್ಯತೆ ನಿಯಮದಲ್ಲಿ ಏನ್ ಮಾಡ್ತಾ ಇದ್ದೀವಿ? ಸಂಖ್ಯೆಯ ಅಂಕೆಗಳ ಮೊತ್ತವನ್ನ 3ರ ಅಪವರ್ತಯವಾಗಿದ್ರೆ ಅಥವಾ 3ರ ಮಗ್ಗಿಯಲ್ಲಿ ಬಂದ್ರೆ ಆ ಸಂಖ್ಯೆಯು 3ರಿಂದ ಸಂಪೂರ್ಣವಾಗಿ ಭಾಗ ಹೋಗ್ತಾ ಅಂತ ಹೇಳ್ತಾ ಇದೀವಲ್ವಾ? ಸೊ ಅದೇ ರೀತಿಯಾಗಿ ಇದು 9ರ ಭಾಜ್ಯತೆ ನಿಯಮ. ಸಂಖ್ಯೆಯ ಅಂಕೆಗಳಿಂದಾದ ಮೊತ್ತ 9ರ ಅಪವರ್ತಯವಾಗಿರ್ಬೇಕು. ಅಲ್ಲಿ 3 ಅಪವರ್ತಯವಾಗಿರ್ಬೇಕಂತ ಹೇಳ್ತಾ ಇದ್ವಿ 3ರ ಭಾಜ್ಯತೆ ನಿಯಮದಲ್ಲಿ, ಇಲ್ಲಿ 9ರ ಅಪವರ್ತಯವಾಗಿರ್ಬೇಕು. ಹಾಗಿದ್ರೆ ಅದು ಸಂಪೂರ್ಣವಾಗಿ 9ರಿಂದ ಪೂರ್ಣವಾಗಿ ಭಾಗ ಹೋಗುತ್ತೆ. ಒಂದು ಉದಾಹರಣೆ ನೋಡಿ, 2736 ಇಲ್ಲಿ ಅಂಕಿಗಳನ್ನು ಕೂಡಿಸೋಣ. 2 + 7 + 3 + 6 ಎಷ್ಟಾಯಿತು? 2 7 9, 9 3 12, 12 6 18. ಈ 18 9ರ ಅಪವರ್ತ್ಯ ಹೌದಾ? ಅಂದ್ರೆ 9ರ ಮಗ್ಗಿಯಲ್ಲಿ ಬರ್ತದ? 9 1 9, 9 2 18. ಹೌದು, 9ರ ಮಗ್ಗಿಯಲ್ಲಿ ಬರ್ತದೆ. ಹಾಗಾದ್ರೆ ಕೊಟ್ಟಂತ ಸಂಖ್ಯೆ ಸಂಪೂರ್ಣವಾಗಿ 9ರಿಂದ ಭಾಗ ಹೋಗುತ್ತೆ. ಒಂದ್ಸಲ ಟೆಸ್ಟ್ ಮಾಡೋಣ. 2736ನ್ನ 9ರಿಂದ ಭಾಗಿಸೋಣ. ನೋಡಿ, 27 ಸಂಪೂರ್ಣ 9ರ ಮಗ್ಗಿಯಲ್ಲಿ ಎರಡಿಲ್ಲ, ದೊಡ್ಡ ತಗೊಳ್ಳೋಣ. 27 ಆಯ್ತು. 27 ಸಂಪೂರ್ಣ 9ರ ಮಗ್ಗಿ 9 3 27, 0 ಬಂತು ಕಳೆದಾಗ. ನೆಕ್ಸ್ಟ್ 3ನ್ನು ಇಳಿಸ್ಕೊಳ್ಳೋಣ. ಆ 3 ಸಂಪೂರ್ಣ 9ರ ಮಗ್ಗಿ ನಾವು ನಿಯಮ ಪ್ರಕಾರ ಮಾಡಿದರೆ 9 0 0, 3 ಬಂತು. ನೆಕ್ಸ್ಟ್ 6ನ್ನು ಇಳಿಸ್ಕೊಳ್ಳೋಣ. 36 ಆಯಿತು. 36 ಸಂಪೂರ್ಣ ಅಂತ 9ರ ಮಗ್ಗಿ 9 4 36. ಸಂಪೂರ್ಣ ಭಾಗ ಹೋಯ್ತಲ್ವಾ? ಸೊ ಈ ರೀತಿಯಾಗಿ ಏನಪ್ಪ ಅಂತಂದರೆ ಸಂಪೂರ್ಣವಾಗಿ ಭಾಗ ಹೋಗಬೇಕಾದ್ರೆ ಕೊಟ್ಟಂಥ ಸಂಖ್ಯೆಯನ್ನು ಅಂಕೆಗಳ ಮೊತ್ತವನ್ನು ಮಾಡಬೇಕು. ಆ ಮೊತ್ತ 3 ಅಪವರ್ತಿ, ಅದು 9ರ ಅಪವರ್ತವಾಗಿರಬೇಕು. 9ರ ಅಪವರ್ತವಿ ಆದರೆ ಅದು 9ರಿಂದ ಸಂಪೂರ್ಣವಾಗಿ ಭಾಗ ಹೋಗುತ್ತೆ. ಓಕೆ, ನೆಕ್ಸ್ಟ್ ಇನ್ನೊಂದು ನೋಡಿ, 11ರ ಭಾಜ್ಯತೆ ನಿಯಮ. 11ರ ಭಾಜ್ಯತೆ ನಿಯಮ ಸಂಖ್ಯೆಯ ಬೆಸ ಸ್ಥಾನ ಮತ್ತು ಸಮಸ್ಥಾನ. ಇಲ್ಲಿ ನಾವು ಸ್ಥಾನಗಳು ಬಿಡಿ 10, 100, 1000, 10,000 ಅಂತ ಹೇಳ್ತಾ ಇದ್ದೀವಲ್ಲ, ಅದರಲ್ಲಿ 1ನೇ ಸ್ಥಾನ, 2ನೇ ಸ್ಥಾನ, 3ನೇ ಸ್ಥಾನ, 4ನೇ ಸ್ಥಾನ ಅಂತ ಹಿಂಗೆ ಕೌಂಟ್ ಮಾಡ್ತಾ ಹೋಗಬೇಕು. ಸಂಖ್ಯೆಯ ಬಿಡಿ ಬೆಸ ಮತ್ತು ಸಮಸ್ಥಾನಗಳ ಅಂಕೆಯ ಮೊತ್ತಗಳ ವ್ಯತ್ಯಾಸವು ಅಂದರೆ ಬೆಸ ಸ್ಥಾನದ ಅಂಕೆಗಳನ್ನು ತೆಗೆದುಕೊಳ್ಬೇಕು, ಸಮಸ್ಥಾನದ ಅಂಕೆಗಳನ್ನು ತೆಗೆದುಕೊಳ್ಬೇಕು, ಅವುಗಳನ್ನು ಮೊತ್ತ ಮಾಡಬೇಕು. ಆ ಮೊತ್ತಗಳ ವ್ಯತ್ಯಾಸವು 0 ಅಥವಾ 11ರ ಅಪವರ್ತ್ಯವಾಗಿದ್ದರೆ, ಅಪವರ್ತ್ಯ ಅಂದರೆ 11ರ ಮಗ್ಗಿಯಲ್ಲಿ ಬರಬೇಕು. ಅವಾಗ ಆ ಸಂಖ್ಯೆ 11ರಿಂದ ಪೂರ್ಣವಾಗಿ ಭಾಗ ಹೋಗ್ತದೆ ಅಂತ ಹೇಳ್ತಾ ಇದ್ದೇವೆ. ಇಲ್ಲಿ ನೋಡಿ, ಒಂದು ಸಂಖ್ಯೆ ಇದೆ 6,54,000 6,54,00,000 ನೋಡಿ 65,45,132 ಒಂದು ಸಂಖ್ಯೆ ಇದೆ. ಇಲ್ಲಿ ಸಮಸ್ಥಾನಗಳಿಗೆ ಮೇಲಿಗೆ ಹೇಳ್ತೀನಿ, ಸಮಸ್ಥಾನಗಳು 2, 4, 6.
ಬೆಸಸ್ಥಾನ 1, 3, 5, 7. ಇಲ್ಲಿ ಬೆಸಸ್ಥಾನಗಳು, ಇಲ್ಲಿ ಸಮಸ್ಥಾನಗಳು ಬರ್ಕೊಳ್ಳೋಣ. ಅವುಗಳನ್ನು ಬೆಸ ಏನು 2 ಪ್ಲಸ್ 1 ಪ್ಲಸ್ 4 ಪ್ಲಸ್ 6 ಇದೆ. ಸಮ 3 ಪ್ಲಸ್ 5 ಪ್ಲಸ್ 5 ಇದೆ. ಇವುಗಳನ್ನು ಮೊತ್ತ ಮಾಡಬೇಕು. 2 1 3, 3 4 7, 7 6 13, 3 5 8, 8 5 13. ನೋಡಿ ಸರಿ, ಇವುಗಳನ್ನು ಮೊತ್ತ ಮಾಡಿದೀವಿ ನಾವು. ಬೆಸ ಸ್ಥಾನಗಳ ಅಂಕಿಗಳ ಮೊತ್ತ, ಸಮಸ್ಥಾನಗಳ ಅಂಕಿಗಳ ಮೊತ್ತ ಮಾಡ್ಕೊಂಡ್ವಿ. ಮೊತ್ತ ಮಾಡಿಕೊಂಡು ವ್ಯತ್ಯಾಸವನ್ನು ಮಾಡಬೇಕು, ಕಳಿಬೇಕು. 13 13 ಅಂದರೆ 0. ಏನಾಗಿರ್ಬೇಕು? ವ್ಯತ್ಯಾಸವು 0 ಆಗಿದ್ದರೆ ಅಥವಾ 11ರ ಅಪವರ್ತ್ಯವಾಗಿದ್ದರೆ. ಇಲ್ಲಿ ಏನಾದರೂ ವ್ಯತ್ಯಾಸ ಮಾಡಿದಾಗ 11 ಅಥವಾ 22 ಅಥವಾ 33 ಅಥವಾ 44 ಇವೆಲ್ಲ 11ರ ಅಪವರ್ತ್ಯಗಳು. ಈ ರೀತಿಯಾಗಿ ಇಲ್ಲಿ ವ್ಯತ್ಯಾಸ ಮಾಡಿದಾಗ ಬಂದರೆ ಅದು 11ರಿಂದ ಪೂರ್ಣವಾಗಿ ಭಾಗ ಹೋಗುತ್ತೆ ಅಂತ ನಾವು ಏನು ಮಾಡ್ತಾ ಇದ್ದೇವಪ್ಪ ಅಂತಂದರೆ ಹೇಳ್ತಾ ಇದ್ದೇವೆ. ಹಾಗಾದರೆ ಕೊಟ್ಟಂಥ ಈ ಸಂಖ್ಯೆ 65,45,132 ಅನ್ನೋದು 11ರಿಂದ ಪೂರ್ಣವಾಗಿ ಭಾಗಿಸಲ್ಪಡ್ತಾ ಇದೆ. ಈ ಒಂದು ನಿಯಮದ ಪ್ರಕಾರ ನಾವು ಮಾಡಬೇಕು. ಸರಿ, ಭಾಗಿಸಿ ನೋಡ್ತೀರಾ? 65,45,132 ಇದನ್ನು ಭಾಗಿಸೋಣ. 11, 11 ಮಗ್ಗಿಲಿ 6 ಇಲ್ಲ, 65ಕ್ಕೆ ತೆಗೆದುಕೊಳ್ಳೋಣ. 11 6ಲೆ 66 ಬರಲ್ಲ, 11 5ಲೆ 55. ಎಷ್ಟು ಉಳಿತು? 0, ಇದು 1, 4 ಇಳಿಸ್ಕೋತೀವಿ, 104 ಆಯಿತು. 11 9ಲೆ 99, ಎಷ್ಟು ಉಳಿತು? 5 ಉಳಿತು. ದಶಕ ತಗೊಂಡಾಗ 5 ಉಳಿತು. ನೆಕ್ಸ್ಟ್ ಏನು ಮಾಡ್ತೀವಿ? 5ನ್ನು ಇಳಿಸ್ಕೊಳ್ತೀವಿ, 55 ಆಯಿತು. 11 5ಲೆ 55, 0 ಬಂತು. ನೆಕ್ಸ್ಟ್ 1ನ್ನು ಇಳಿಸ್ಕೋತೀವಿ. 1ನ್ನು ಇಳಿಸ್ಕೊಂಡಾಗ 11ರ ಮಗ್ಗಿಯಲ್ಲಿ ಬರಲ್ಲ, 11 0ಗೆ 0, 1 ಬಂತು. ನೆಕ್ಸ್ಟ್ 3ನ್ನು ಇಳಿಸ್ಕೋತೀವಿ. 11 1ಲೆ 11 0 ಹಚ್ಕೋಬೇಕಾಯ್ತು. 11 1ಲೆ 11, 2 ಉಳಿತು. ನೆಕ್ಸ್ಟು 2ನ್ನು ಇಳಿಸ್ಕೋತೀವಿ, 22 ಆಯಿತು. 11 2ಲೆ 22. ಬಂದಂಥ ಉತ್ತರ 5,95,012. ಸಂಪೂರ್ಣ ಶೇಷ ಏನು ಬರ್ತದೆ? 0 ಬರ್ತದೆ, 0. ಸೊ ಈ ರೀತಿಯಾಗಿ ಏನಪ್ಪ ಅಂತಂದರೆ 11ರ ಭಾಜ್ಯದ ನಿಯಮ ಏನಾಗಿರ್ತದೆ? ಸಂಖ್ಯೆ ಬೆಸಸ್ಥಾನ ಮತ್ತು ಸಮಸ್ಥಾನಗಳನ್ನಾಗಿ ಬೇರೆ ಮಾಡ್ಕೋಬೇಕು. ಅದರಲ್ಲಿ ಕೊಟ್ಟಂಥ ಸಂಖ್ಯೆಯನ್ನು ಅವುಗಳ ಮೊತ್ತ ಮಾಡಿಕೊಂಡು ಆ ಮೊತ್ತಗಳನ್ನು ಮತ್ತೆ ವ್ಯತ್ಯಾಸ ಮಾಡಬೇಕು. ವ್ಯತ್ಯಾಸ ಮಾಡಿದಾಗ 0 ಬರಬೇಕು, ಇಲ್ಲವೇ 11ರ ಅಪವರ್ತ್ಯವಾಗಿದ್ದರೆ ಅದನ್ನು ನಾವೇನಂತ ಕರಿತಾ ಇದ್ದೇವೆ? 11ರಿಂದ ಪೂರ್ಣವಾಗಿ ಭಾಗ ಹೋಗುತ್ತೆ ಅಂತ ಹೇಳ್ತಾ ಇದ್ದೇವೆ. ಈ ಎಲ್ಲ ಭಾಜ್ಯತೆ ನಿಯಮಗಳನ್ನು ತಿಳಿದ ನಂತರ ಯಾವ್ಯಾವ ಸಂಖ್ಯೆಗಳು ಯಾವ ಒಂದು ಭಾಜ್ಯತೆ ನಿಯಮಗಳನ್ನು ಹೊಂದಿದಾವೆ ಎಂಬುದನ್ನು ಒಂದು ಚಾರ್ಟ್ ಮೂಲಕ ನೆಕ್ಸ್ಟ್ ಅವಧಿಯಲ್ಲಿ ಏನಪ್ಪ ಅಂದರೆ ತಿಳಿದುಕೊಳ್ಳೋಣ.